Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದುವಂತಾಗಲಿ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ಅದರಲ್ಲಿ ವಿಶೇಷವಾಗಿ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ತಾಯಿಯ ಪಾಪದ ಬಗ್ಗೆ ಭಾಗ ಎರಡು, ತಾಯಿಯ ಬಗ್ಗೆ ತಾಯಿಯ ಪಾಪದ ಬಗ್ಗೆ ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯೆಹೆಜ್ಕೇಲ ಹದಿನಾರನೇ ಅಧ್ಯಾಯ ಒಂದರಿಂದ ಅರವತ್ತ ಮೂರರವರೆಗೆ, ಅಂದರೆ ಯೆಹೆಜ್ಕೇಲ ಹದಿನಾರನೇ ಅಧ್ಯಾಯ ಪೂರ್ತಿ. ಅದನ್ನು ದಯವಿಟ್ಟು ಹಿಂದೆ ಕೂಡ ನಿಮಗೆ ದೇವರ ನಾಮದಲ್ಲಿ ತಿಳಿಸಿದ್ದೇನೆ, ಮತ್ತೊಂದು ಸಲ ತಿಳಿಸಬೇಕಾದಂಥ ಅವಶ್ಯಕತೆ ಈ ಒಂದು ಸಬ್ಜೆಕ್ಟಿಗಾಗಿ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಇದನ್ನು ನೀವೇ ಆ ಸತ್ಯವೇದವನ್ನು ತೆರೆದು ಓದಿಕೊಂಡ್ರೆ ಬಹಳ ಒಳ್ಳೆಯದು. ಇಲ್ಲಿ ಒಂದು ತಾಯಿ ಮತ್ತು ಎರಡು ಹೆಣ್ಣು ಮಕ್ಕಳ ಬಗ್ಗೆ ನಾವು ಕಾಣ್ತಾ ಇದ್ದೇವೆ. ಮುಖ್ಯವಾಗಿ ತಾಯಿಯೊಂದು ವ್ಯಭಿಚಾರಿಣಿಯಾಗಿದ್ದಾಳೆ. ಅದೇ ವ್ಯಭಿಚಾರಿಣಿಯ ತಾಯಿಯ ಬುದ್ಧಿಯನ್ನು ಹಿರಿಯ ಮಗಳು ಕಲ್ತುಕೊಂಡ್ಳು, ಆಮೇಲೆ ಎರಡನೇ ಮಗಳು ಕೂಡ ಕಲ್ತುಕೊಂಡ್ಳು. ಹಾಗೆ ಇಲ್ಲಿ ತಾಯಿ ಮತ್ತು ಎರಡು ಹೆಣ್ಣು ಮಕ್ಕಳು ಕೂಡ ಏನಾದರೂ ವ್ಯಭಿಚಾರಿಣಿಗಳಾದರು. ಆದರೆ ಈ ಎರಡು ಮಕ್ಕಳು ತಾಯಿಯನ್ನು ವ್ಯಭಿಚಾರದಲ್ಲಿ ಮೀ ಮೀರಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ತಾಯಿಯನ್ನು ಏನ್ ಮಾಡಿದ್ರು, ಈ ಎರಡು ಅಕ್ಕ ತಂಗಿಯರು ತಾಯಿಯನ್ನ ಮೀರಿಸಿದರು. ಮತ್ತೆ ನೋಡುವಾಗ ದೇವರಿಂದ ಬಹಳ ಶಿಕ್ಷೆಯನ್ನ ಈ ಮೂರು ಜನರು ಕೂಡ ಅನುಭವಿಸಿದ್ರು, ತಾಯಿ ಮತ್ತು ಮಕ್ಕಳು. ಹಾಗೆ ಇದು ಇವತ್ತು ಕೂಡ ಅದರಿಂದಾಗಿ ಏನಾಗ್ತದೆ, ತಾಯಿಯಂದಿರು ಸರಿ ಇಲ್ಲದೆ ಹೋದರೆ ಅದೇ ಅಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಕೂಡ ಕಲ್ತುಕೊಳ್ತಾರೆ. ಕಡೆಗೆ ಬಹಳ ದೇವರ ಒಂದು ಶಿಕ್ಷೆಗೆ, ದೇವರ ಕೋಪಕ್ಕೆ ಗುರಿಯಾಗ್ತಾರೆ. ಆದುದರಿಂದ ತಾಯಂದಿರು ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಪ್ರಕಟಣೆ ಗ್ರಂಥ ಎರಡು ಇಪ್ಪತ್ತರಿಂದ ಇಪ್ಪತ್ತ ಒಂಬತ್ತರವರೆಗೆ ನೋಡಿಕೊಳ್ಳೋಣ.
ಆದರೆ ನಿನ್ನ ಮೇಲೆ ಒಂದು ತಪ್ಪು ಹೊರಿಸಬೇಕಾಗುತ್ತದೆ. ಅದೇನೆಂದರೆ, ಈಜೆಬೆಲೆಂಬ ಹೆಂಗಸು ತನ್ನನ್ನು ಪ್ರವಾದಿನಿ ಎಂದು ಹೇಳಿಕೊಂಡು ಜಾರತ್ವ ಮಾಡಬಹುದೆಂದು, ವಿಗ್ರಹಗಳಿಗೆ ನೈವೇದ್ಯ ಮಾಡಿದ ಪದಾರ್ಥಗಳನ್ನು ತಿನ್ನಬಹುದೆಂದು ನನ್ನ ದಾಸರಿಗೆ ಬೋಧಿಸುತ್ತಾ ಅವರನ್ನು ತಪ್ಪಾದ ಮಾರ್ಗದಲ್ಲಿ ಸೇರಿಸುತ್ತಿರುವಲ್ಲಿ ನೀನು ಅವಳನ್ನು ತಡೆಯದೆ ಬಿಟ್ಟಿರುವುದೇ? ದೇವರ ಕಡೆಗೆ ತಿರುಗಿಕೊಳ್ಳುವುದಕ್ಕೆ ನಾನು ಅವಳಿಗೆ ಸಮಯವನ್ನು ಕೊಟ್ಟೆನು, ಆದರೆ ದೇವರ ಕಡೆಗೆ ತಿರುಗಿಕೊಂಡು ತನ್ನ ಜಾರತ್ವವನ್ನು ಬಿಟ್ಟು ಬಿಡುವುದಕ್ಕೆ ಅವಳಿಗೆ ಇಷ್ಟವಿಲ್ಲ. ದೇವರನ್ನು ಅರಿತ ಒಂದು ಹೆಂಗಸು ಇಲ್ಲಿ ವ್ಯಭಿಚಾರಿಣಿ ಈಜೆಬೆಲೆಂಬುದಾಗಿ ಇಸ್ರೇಲ್ ಹೆಂಗಸಾಗಿದ್ದಾಳೆ. ಅವಳಿಗೆ ಸ್ಥಾನಿಕ ಯೋಹಾನನು ಏನು ಮಾಡಿದ ಸಾರಿ ಯೋಹಾನನು ಏನು ಮಾಡಿದ ಸರಿಯಾಗಿ ವಿಚಾರವನ್ನ, ದೇವರ ವಿಚಾರವನ್ನ ತಿಳಿಸಲಿಲ್ಲ, ಸ್ವಲ್ಪ ಮುಚ್ಚಿಟ್ಟಿರಬಹುದು. ಅದಕ್ಕೆ ದೇವರಿಗೆ ಅವನ ಮೇಲೆ ಕೋಪ ಬಂತು. ಅದಕ್ಕೆ ನೀನು ಅವಳನ್ನು ಸರಿಯಾಗಿ ಖಂಡಿಸಲಿಲ್ಲ, ಎಚ್ಚರಿಸಲಿಲ್ಲ ಅಂತೇಳಿ ದೇವರು ಗದರಿಸ್ತಾ ಇದ್ದಾರೆ. ಹಾಗೆ ಇವತ್ತು ನನ್ನ ಮೂಲಕವೂ ಕೂಡ ಏನ್ ಮಾಡ್ತಾ ಇದ್ದಾರೆ, ದೇವರು ನಿಮಗೆ ತಿಳಿಸ್ತಾ ಇದ್ದಾರೆ ಎಲ್ಲರಿಗೂ ಕೂಡ. ಹಾಗೆ ದೇವರ ವಿಚಾರವನ್ನು ನಾವು ತಿಳಿಸುವಾಗ ಯಾವುದೇ ಹಿಂದು ಮುಂದು ನೋಡದೆ ಕಡಾಖಂಡಿತವಾಗಿ ತಿಳಿಸ್ಬೇಕು ಅಂತ ಇದರ ಅರ್ಥ. ಆ ಹೆಂಗಸು ಏನ್ ಮಾಡ್ತಾ ಇದ್ದಾಳೆ, ದೇವರನ್ನ ಅರಿತುಕೊಂಡು ವಾಕ್ಯವನ್ನು ಚೆನ್ನಾಗಿ ತಿಳ್ಕೊಂಡು ಕೂಡ ವಿಗ್ರಹಗಳಿಗೆ ಮಾಡಿದ ಪದಾರ್ಥ ನೈವೇದ್ಯವೆಲ್ಲ ತಿನ್ಬಹುದು, ಜಾರತ್ವ ವ್ಯಭಿಚಾರ ಎಲ್ಲ ಮಾಡಬಹುದು ಆ ಅಂತೇಳಿ ಹೇಳಿ ಕೆಡಿಸ್ತಾ ಇದ್ದಳು ಎಂಬುದಾಗಿ. ಇವತ್ತು ಅನೇಕ ಸ್ತ್ರೀಯರಲ್ಲಿ ದೇವರನ್ನ ಅರಿತವರಲ್ಲಿ ಕೂಡ ನಾವು ನೋಡಬಹುದು. ಇವತ್ತು ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಈ ಕಡೆ ದೇವರು, ಚರ್ಚು, ಪ್ರಾರ್ಥನೆ, ದೇವಾಲಯ ಅಂತ ಹೇಳ್ಕೊಳ್ತಾರೆ, ಆ ಕಡೆ ವ್ಯಭಿಚಾರಣ ಮಾಡ್ತಾರೆ, ವಿಗ್ರಹ ಮಾಡ್ತಾರೆ, ನೈವೇದ್ಯ ಮಾಡ್ತಾರೆ, ನಮಗೆ ಅದು ಬೇಕು ಇದು ಬೇಕು ಎಲ್ಲವೂ ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಇಪ್ಪತ್ತೊಂದನೇ ವಚನ ನೋಡುವಾಗ ದೇವರ ಕಡೆಗೆ ತಿರುಗಿಕೊಳ್ಳೋದಕ್ಕೆ ನನಗೆ ಅವಳಿಗೆ ಅವಕಾಶ ಕೊಟ್ಟೆ, ಅವಳು ಅವಳ ಜಾರತ್ವವನ್ನು ಬಿಡುವುದಕ್ಕೆ ಇಷ್ಟ ಇಲ್ಲ ಅಂತೇಳಿ ದೇವರೇ ಹೇಳಿದ್ರು. ಆದ್ರೆ ದೇವರು ಬೇರೆಯವರ ಮುಖಾಂತರ, ದೇವರು ಆರಿಸಿಕೊಂಡವರ ಮುಖಾಂತರ ಶಿಸ್ತಾಗಿ ತಿಳಿಸಿದ್ದಾರೆ, ಬಿಟ್ಟು ಬಿಡು ಬಿಟ್ಟು ಬಿಡು ಒಳ್ಳೇದಲ್ಲ ಅಂತೇಳಿ. ಆದ್ರೆ ಅವಳಿಗೆ ಬಿಡುವುದಕ್ಕೆ ಇಷ್ಟವಿಲ್ಲ. ಕಾರಣ ಯಾಕೆ ಅಂದ್ರೆ ಅಲ್ಲಿ ಹಣ ಸಂಪಾದನೆ ಇದೆ, ಆದ್ರಿಂದ ಅವಳು ಹಣದ ಹಿಂದೆ ಓಡಿದ್ಲು ಎಂಬುದಾಗಿ. ಇಗೋ, ಅವಳು ಹಾಸಿಗೆ ಮೇಲೆ ಬಿದ್ದುಕೊಂಡಿರುವಂತೆ ಮಾಡುವೆನು ಮತ್ತು ಅವಳೊಂದಿಗೆ ವ್ಯಭಿಚಾರ ಮಾಡುವವರು ತಮ್ಮ ಮನಸ್ಸನ್ನು ದೇವರ ಕಡೆಗೆ ತಿರುಗಿಕೊಂಡು ಅವಳ ಕೃತ್ಯಗಳನ್ನು ಬಿಟ್ಟು ಬಿಡದೆ ಹೋದರೆ ಮಹಾ ಸಂಕಟದಲ್ಲಿ ಬೀಳುವಂತೆ ಮಾಡುವೆನು. ನೋಡಿ, ಅದನ್ನ ಮತ್ತೆ ಕಡೆಗೆ ಏನ್ ಮಾಡ್ತಾರಂತೆ ದೇವರು ತಿಳಿಸ್ತಾರೆ ತಿಳಿಸ್ತಾರೆ ಬಹಳ ದೊಡ್ಡ ಕಾಯಿಲೆ ಬಂದು ಹಾಸಿಗೆ ಹಿಡಿಯುವಾಗೆ ಮಾಡ್ತಾರಂತೆ, ಅಲ್ಲಿಂದ ಏಳದ ಹಾಗೆ. ಅದು ಮಾತ್ರ ಅಲ್ಲ, ಅವಳ ಮಕ್ಕಳನ್ನು ಕೂಡ ನಾನು ಕೊಲ್ಲುತ್ತೇನೆ. ಇದು ಇಪ್ಪತ್ತ ಮೂರನೇ ವಚನ. ಈ ಇಪ್ಪತ್ತೆರಡನೇ ವಚನದಲ್ಲಿ ಅವಳೊಂದಿಗೆ ಯಾರು ಹಾದರ ಮಾಡ್ತಾರೋ, ವ್ಯಭಿಚಾರ ಮಾಡ್ತಾರೋ ಅವರಿಗೂ ಕೂಡ ಬಹಳ ಕಷ್ಟ, ಸಂಕಟ, ದುಃಖಗಳಿಗೆ ಅವರು ಕೂಡ ಒಳಗಾಗ್ತಾರೆ ಅಂತ ಇದರ ಅರ್ಥ. ಹಾಗೆ ಆಗ ನೋಡುವಾಗ ಇಲ್ಲಿ ಅನೇಕರನ್ನು ಯಾರಿಗೆ ಅನೇಕರು ವ್ಯಭಿಚಾರದಿಂದಾಗಿ ಯಾರು ಏನಾಗ್ತಾರೆ, ಕೆಟ್ಟು ಹೋಗ್ತಾರೆ ಅನೇಕ ಪುರುಷರು ಮತ್ತು ಯವನಸ್ಥ ಹುಡುಗರು. ಆದ್ರಿಂದ ಅವಳಿಗೂ ಅವರಿಗೂ ಸರಿಯಾದ ಶಿಕ್ಷೆಯು ಕಡೆಗೆ ಬರುತ್ತದೆ. ಇದು ಇವತ್ತು ಕೂಡ ನಡೀತಲೇ ಇದೆ. ಅದುವೇ ಏಡ್ಸ್ ಕಾಯಿಲೆ ಹಿಂದಿನಿಂದಲೇ ಬಂದಿದ್ದು. ಈಗಲೂ ಅಂಥವ್ರು ಕಡೆಗೆ ಬಹಳ ನರಳಾಡ್ತದೆ. ವಯ ಯೌವನ ಪ್ರಾಯದಲ್ಲಿ ಸ್ವಲ್ಪ ನಡೀತದೆ, ವಯಸ್ಸು ಹೋದಾಗೆ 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 ದೇವರ ಶಿಕ್ಷೆಗೆ ಗುರಿಯಾಗ್ತಾರೆ.
ಇಪ್ಪತ್ತ ಮೂರು, ಅವಳ ಮಕ್ಕಳನ್ನು ಕೊಂದೇ ಕೊಲ್ಲುವೆನು. ನೋಡಿ, ಅಂಥವರ ಮಕ್ಕಳಿಗೂ ಕೂಡ ಶಿಕ್ಷೆ ಬರ್ತದಂತ ಈಗ ಹೇಳಿದ ಕೀರ್ತನೆ ನೂರ ಒಂಬತ್ತು ಹದಿನಾಲ್ಕು ಹದಿನೈದರಲ್ಲಿ ತಾಯಿಯ ಪಾಪ ಅಳಿದು ಹೋಗದಿರಲಿ ಎಂಬುದಾಗಿ ಎಚ್ ಕೆ ಎಲ್ ಹದಿನಾರನೇ ಅಧ್ಯಾಯದಲ್ಲಿ ಕೂಡ ಇದುವೇ ಬರೆಯಲ್ಪಟ್ಟಿದೆ. ಅದು ಇವತ್ತು ಕೂಡ ನಡೀತಲೇ ಇದೆ, ನನ್ನ ಕಣ್ಣೆದುರೇ ನಡೀತಾ ಇದೆ. ಒಂದು ತಾಯಿ ಅಂತವಳು ಕಡೆಗಲ್ಲಿರುವಂಥ ಒಂದು ಮಗಳು ಕೂಡ ಅದೇ ಬುದ್ಧಿಗೆ ಹೋದಳು. ಇವತ್ತು ಕೂಡ ಅದುವೇ ನಡೀತಾ ಇದೆ. ಹಾಗೆ ಆಗ ನಾನು ಮನುಷ್ಯರ ಅಂತರಿಂದ್ರಿಯಗಳು ಹೃದಯವನ್ನು ಪರೀಕ್ಷಿಸುವನಾಗಿದ್ದಾನೆಂದು ಎಲ್ಲಾ ಸಭೆಗಳಿಗೆ ಗೊತ್ತಾಗುವುದು. ನಿಮ್ಮಲ್ಲಿ ಪ್ರತಿಯೊಬ್ಬರಿಗೆ ಅವನವನ ಕೃತ್ಯಗಳಿಗೆ ತಕ್ಕ ಹಾಗೆ ಪ್ರತಿಫಲ ಕೊಡುವೆನು. ಆಗ ಪ್ರತಿಯೊಬ್ಬರಿಗೆ ಇದು ಗೊತ್ತಾಗ್ಲಿ ಅಂತೇಳಿ ದೇವರಂತವರನ್ನ ಬಹಳ ಶಿಕ್ಷೆಗೆ ಗುರಿಪಡಿಸ್ತಾರೆ. ಯಾಕೆಂದ್ರೆ ಬೇರೆಯವರಾದ್ರೂ ಅಂತ ಕೆಲಸದಲ್ಲಿ ಇರೋರು ಬಿಡ್ಲಿ ಅಂತೇಳಿ. ಹಾಗೆ ಪ್ರತಿಯೊಬ್ಬರಿಗೆ ಗಂಡಸರಾಗ್ಲಿ ಹೆಂಗಸರಾಗ್ಲಿ ಅವರಿಗೆ ಬರುವಂತ ಶಿಕ್ಷೆಯನ್ನ ಖಂಡಿತವಾಗಿ ದೇವರು ಕೊಟ್ಟೇ ಕೊಡುತ್ತಾರೆ ಅವರವರ ಕಾರ್ಯಗಳಿಗೆ ತಕ್ಕ ಹಾಗೆ. ಆದರೆ ದುರ್ವತಯದಲ್ಲಿರುವ ಉಳಿದವರಿಗೆ, ಅಂದರೆ ಅಗಾಧ ಬೋಧನೆ ಎಂದು ಹೇಳಿಸಿಕೊಂಡಿರುವ ಸೈತಾನಿನಿಂದ ಪ್ರೇರಿತವಾದ ದುರ್ಬೋಧನೆಯನ್ನು ನಿಮ್ಮಲ್ಲಿ ಯಾರ್ಯಾರು ತಿಳಿಯದೆಯೂ ಅವಲಂಬಿಸದೆಯೂ ಇರುತ್ತಾರೋ ಅವರಿಗೆ ಹೇಳುವುದೇನೆಂದರೆ, ನಿಮಗಿರುವುದನ್ನು ನಾನು ಬರುವ ತನಕ ಬಿಗಿಯಾಗಿ ಹಿಡಿದುಕೊಂಡಿರಬೇಕ ಅಪ್ಪಣೆಯನ್ನು ಹೊರತು ಮತ್ತೊಂದು ಭಾರವನ್ನು ನಿಮ್ಮ ಮೇಲೆ ಹಾಕುವುದಿಲ್ಲ ಎಂಬುದಾಗಿ. ಅದನ್ನು ಸಭೆಗೆ ದೇವರು ತಿಳಿಸ್ತಾ ಇದ್ದಾರೆ. ನಿಮಗೆ ನಾನು ತಿಳಿಸಿದಂಥ ವಾಕ್ಯವನ್ನು ಅದೇ ಒಂದು ಶಿಸ್ತನ್ನು ಖಂಡಿತವಾಗಿ, ಅಂದರೆ ನೀವು ಈ ಭೂಲೋಕದಲ್ಲಿ ಜೀವನದಲ್ಲಿ ಇರುವವರೆಗೂ ಬಿಗಿಯಾಗಿ ಅದನ್ನು ನೀವು ಹಿಡಿದುಕೊಳ್ಳಿ. ಕೆಟ್ಟ ಸುಳ್ಳು ಬೋಧಕರು ಸುಳ್ಳು ಮಾತುಗಳನ್ನು ಕೇಳಬಾರದು, ಅವರ ಹಿಂದೆ ಹೋಗಬೇಡಿ, ಅವರ ಆಗ ಮಾತನ್ನು ನೀವು ಅವಲಂಬಿಸಬಾರದು ಎಂಬುದಾಗಿ. ನನ್ನ ಮಾತನ್ನೇ ನೀವು ಕೇಳಿ. ಇಪ್ಪತ್ತಾರು, ಯಾವನು ಜಯಶಾಲಿಯಾಗಿದ್ದು ನನಗೆ ಮೆಚ್ಚುಗೆಯಾದ ಕೃತ್ಯಗಳನ್ನು ಕಡೆಯವರೆಗೆ ನಡೆಸುತ್ತಾನೋ ಅವನಿಗೆ ನಾನು ನನ್ನ ತಂದೆಯಿಂದ ಹೊಂದಿದ ಅಧಿಕಾರದಂತೆ ಜನಾಂಗಗಳ ಮೇಲೆ ಅಧಿಕಾರವನ್ನು ಕೊಡುವೆನು. ನೋಡಿ, ದೇವರು ದರ್ಶನ ಕೊಟ್ಟ ಮೇಲೆ, ದೇವರ ಸತ್ಯ ಸುವಾರ್ತೆಯನ್ನು ದೇವರು ಕೇಳಿಸ್ತಾ ಇದ್ದ ಮೇಲೆ ಅದನ್ನೇ ಕೈಗೊಂಡು ನಡೆದಾಗ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ತಂದೆಯಾದ ದೇವರಿಂದ ಆ ಅಧಿಕಾರ ಹೊಂದುವಂತೆ ಆಶೀರ್ವಾದವನ್ನ ಕೊಡುತ್ತಾರೆ. ಅಂದ್ರೆ ಅವರ ಮುಖಾಂತರ ಇನ್ನೊಬ್ಬರಿಗೆ ಸತ್ಯ ಸುವಾರ್ತೆಯನ್ನು ನ್ಯಾಯ ತೀರ್ಪಿನ ನ್ಯಾಯ ತೀರ್ಪಿನ ಒಂದು ನ್ಯಾಯವನ್ನು ತೀರಿಸುವ ಹಾಗೆಯೂ ಕೂಡ ಮಾಡ್ತಾರೆ ಎಂಬುದಾಗಿ. ಆದರೆ ಇದು ಪರಲೋಕದಲ್ಲಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇಪ್ಪತ್ತ ಏಳು, ಅವನು ಕಬ್ಬಿಣದ ಕೋಲಿನಿಂದ ಅವರನ್ನು ಆಳುವನು, ಮಣ್ಣಿನ ಮಡಕೆಗಳು ಒಡೆಯುವಂತೆ ಅವರ ಬಲವು ಮುರಿದು ಹೋಗುವುದು. ನೋಡಿ, ಖಂಡಿತವಾಗಿ ಆಗ ಏನ್ ಮಾಡ್ತಾರೆ, ಅಂಥವರ ಮುಖಾಂತರ, ಈಗ ಉದಾಹರಣೆಗೆ ಅನೇಕ ಪ್ರವಾದಿಗಳ ಮುಖಾಂತರ ಹೇಳಿಸಿದರು, ಆದ್ರೂ ಮಾತು ಕೇಳದವರಿಗೆ ಬಹಳ ಶಿಕ್ಷೆ ಬಂತು. ಹಾಗೆ ಇವತ್ತು ದೇವರ ವಾಕ್ಯವನ್ನ ಕೇಳಿ ಅದಕ್ಕೆ ವಿಧೇಯರಾಗಿ ಜೀವಿಸಿದವರ ಮುಖಾಂತರ ಏನ್ ಮಾಡ್ತಾರೆ, ಇತರರಿಗೆ ಸತ್ಯ ಸುವಾರ್ತೆಯನ್ನ ಸಾರಿಸ್ತಾರೆ. ಆಗ ಮಾತು ಕೇಳದ ಹೋದರೆ ಅಲ್ಲಿ ಬಹಳ ಶಿಕ್ಷೆ ಬರುತ್ತದೆ. ಅಂಥವರ ಬಾಯಲ್ಲಿ ದೇವರು ಸರಿಯಾಗಿ ನುಡಿಸ್ತಾರೆ ಎಂಬುದಾಗಿ ಇದರ ಅರ್ಥ. ಇಪ್ಪತ್ತೆಂಟು, ಇದಲ್ಲದೆ ಉದಯ ಸೂಚಕ ನಕ್ಷತ್ರವನ್ನು ಅವನಿಗೆ ಕೊಡುವೆನು, ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಉದಯ ಕಾಲದ ನಕ್ಷತ್ರ ಅಂದ್ರೆ ಸರಿಯಾಗಿ ದೇವರ ದರ್ಶ ದೇವರ ದರ್ಶನವಾದ ಮೇಲೆ ದೇವರು ಸತ್ಯ ಸುವಾರ್ತೆಯನ್ನು ಯಾರಿಗೆ ತಿಳಿಸ್ತಾರೋ ಅವರು ಅವರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಂಡು ಸತ್ಯ ಸುವಾರ್ತೆಯನ್ನ ಸಾರಿ ದೇವರು ಹೇಳಿದ್ದನ್ನೇ ಹೇಳುತ್ತಾ ಹೋಗ್ತಾರೋ ಅಂಥವರು ಅಂದ್ರೆ ಬೆಳಗಿನ ಉದಯ ಕಾಲದ ಸೂರ್ಯ ಯಾವ ರೀತಿ ಮೂಡಿಕೊಂಡು ಬರ್ತಾ ಇದ್ದಾನೋ ತಂಪಾಗಿ, ಅದೇ ರೀತಿ ಅವನನ್ನು ಕೂಡ ದೇವರು ಆಶೀರ್ವಾದ ಮಾಡ್ತಾರೆ. ಅಂದರೆ ದೇವರ ವಾಕ್ಯವನ್ನ ಕೇಳಿ ಮೊದಲು ದರ್ಶನ ಕೊಡೋಕೆ ಮೊದಲು ಮಾಡಿದಂಥ ಪಾಪಗಳಿಗಾಗಿ ಪಶ್ಚಾತ್ತಾಪ ದೇವರಂತನ್ನ ಕ್ಷಮಿಸ್ತಾರೆ. ದೇವರು ದರ್ಶನ ಕೊಟ್ಟ ಮೇಲೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಇತರರಿಗೂ ಸಾರುವ ಒಂದು ಅವಕಾಶ ಕೊಟ್ಟ ಮೇಲೆ ಸಾಕ್ಷಿಗಳಾಗಿ ಕಡಾ ಖಂಡಿತ ಎಚ್ಚರಿಸಿಕೊಂಡು ಯಾರು ಹೋಗ್ತಾರೋ ಅವರನ್ನು ಉದಯ ಕಾಲದ ಸೂರ್ಯನ ಹಾಗೆ ದೇವರು ಆಶೀರ್ವಾದ ಮಾಡ್ತಾರೆ. ದೇವರ ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಅಂತ. ಹಾಗೆ ನಿಜವಾಗ್ಲೂ ಇವತ್ತು ಕಿವಿಯಿಲ್ಲದ ಕಿವುಡರಿಗೆ ಏನ್ ಮಾಡೋಕ್ಕೂ ಆಗೋದಿಲ್ಲ. ಕಿವಿ ಉಳ್ಳವರು ಕೇಳಿಬಿಟ್ಟು ತಿರುಗಿಕೊಂಡ್ರೆ ಆಶೀರ್ವಾದ, ಇಲ್ಲ ಇದ್ರೆ ಅಂಥವ್ರು ಕೂಡ ಬಹಳ ಶಿಕ್ಷೆಗೆ ಒಳಗಾಗಬೇಕಾಗ್ತದೆ ಎಂಬುದಾಗಿ ಈ ವಚನದ ಅರ್ಥ. ಹಾಗೆ ಇನ್ನು ಮುಂದೆ ಸ್ವಲ್ಪ ವಿಷಯಗಳನ್ನು ನೋಡಿಕೊಳ್ಳೋಣ. ಇನ್ನು ಅನೇಕ ತಾಯಿಗಳು ಏನ್ ಮಾಡ್ತಾರೆ ಅಂದ್ರೆ ಬಹಳ ಜಗಳಗಂಟಿಗಳು ಇದ್ದಾರೆ. ತನ್ನ ಹೆಣ್ಣು ಮಕ್ಕಳನ್ನು ಜೊತೆಗೆ ಇಟ್ಟುಕೊಂಡು ನೆರೆಕರೆಯವರ ಮುಖಾಂತರವು ಬಹಳ ಬೆಳಗಾದ್ರೆ ಸರಿ, ಯಾವುದಾದ್ರೂ ಒಂದು ಸಣ್ಣ ಸಣ್ಣ ವಿಚಾರಕ್ಕೆ ಬೇಡದ ಕೆಟ್ಟ ಕೆಟ್ಟ ಮಾತುಗಳಿಂದ ಜಗಳ ಮಾಡ್ತಾರೆ. ಆವಾಗ ಅದೇ ಮಾತನ್ನ ಕೇಳಿಕೊಂಡು ಇವರು ಏನ್ ಮಾಡ್ತಾರೆ, ಈ ಮಕ್ಕಳು ಕೂಡ ಹೆಣ್ಣು ಮಕ್ಕಳು ಕೂಡ ಈ ತಾಯಿಯ ಬುದ್ಧಿಯನ್ನೇ ಕಲಿತು ಅದೇ ರೀತಿಯಲ್ಲಿ ಈ ತಾಯಿಯ ಬುದ್ಧಿಯನ್ನು ಕಲಿತು ತಾಯಿ ಹಾಗೆ ಜಗಳ ಮಾಡೋರಾಗಿದ್ದಾರೆ. ಕಡೆಗೆ ಹೊಡೆದಾಟ ಬಡದಾಟ, ಪೊಲೀಸ್ ಸ್ಟೇಷನು, ಕೋರ್ಟು, ಜೈಲಲ್ಲಿ ಕೂಡ ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ, ಕೇಸ್ ಹಾಕೊಂಡು ಕೋರ್ಟಿಗೆ ಕುಣಿತಾ ಇದ್ದಾರೆ. ಅನೇಕ ಆ ತಾಯಿಯ ಮಕ್ಕಳು ಕೂಡ ಏನಾಗ್ತಾ ಇತ್ತು, ಜೈಲಲ್ಲಿ ಕೊಳೆಯವರಾಗಿದ್ದಾರೆ, ಬಹಳ ಜಗಳಗಂಟಿಗಳಾಗ್ತಾರೆ. ಕಾರಣ ಯಾರು? ಈ ತಾಯಿ ಸಣ್ಣ ಸಣ್ಣ ವಿಚಾರಕ್ಕೆ. ಒಂದು ವೇಳೆ ಯೌವನಸ್ಥ ಹುಡುಗಿಯರೇ ತಾಯಿಯಂದಿರು ಈ ರೀತಿ ಎಲ್ಲರಲ್ಲ, ಎಲ್ಲೋ ಒಬ್ಬೊಬ್ರು ಈ ತಾಯಂದಿರು ಈ ಬುದ್ಧಿಲಿ ಇರುವುದಾದರೆ ಖಂಡಿತವಾಗಿ ತಾಯಿಯ ಮಾತಿಗೆ ಹೋಗಬೇಡಿ, ಸಮಾಧಾನಗೊಳಿಸಿರಿ, ಶಾಂತಿ ಸಮಾಧಾನದ ಎಲ್ಲವನ್ನ ತಿಳ್ಕೊಂಡು ಜೀವಿಸಿದರೆ ನಿಮಗೂ ಕೂಡ ಆಶೀರ್ವಾದ ಒಳ್ಳೆಯದು. ಇನ್ನು ಕೆಲವೊಂದು ಹೆಂಗಸರು ಏನ್ ಮಾಡ್ತಾರಪ್ಪ ಅಂದ್ರೆ, ಸ್ತ್ರೀಯರು ಗಂಡ ಎಷ್ಟೇ ಮಾಡಿದ್ರು ಗಂಡನ ಜೊತೆಲಿ ಜಗಳ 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 ಜಗಳವನ್ನೇ ಮಾಡ್ತಾ ಇರ್ತಾರೆ. ಇದನ್ನು ಕೂಡ ಹೆಣ್ಣು ಮಕ್ಕಳು ನೋಡಿ ಏನ್ ಮಾಡ್ತಾರೆ, ಮದುವೆ ಮಾಡಿ ಕೊಟ್ಟಲ್ಲಿ ಈ ಹೆಣ್ಣು ಮಕ್ಕಳು ಕೂಡ ಗಂಡನೊಂದಿಗೆ ಅಲ್ಲಿ ಜಗಳ ಮಾಡಲು ಪ್ರಾರಂಭ ಮಾಡ್ತಾರೆ, ತಾಯಿಯ ಬುದ್ಧಿ. ಆವಾಗ ಅಲ್ಲಿ ಗಂಡನಿಗೆ ನೋಡಿ ನೋಡಿ ಸಿಟ್ಟು ಬಂದು ಏನ್ ಮಾಡ್ತಾನೆ, ಹಿಡ್ಕೊಂಡು ಚೆನ್ನಾಗಿ ಬಾರ್ಸಕ್ಕೆ ಪ್ರಾರಂಭ ಮಾಡ್ತಾನೆ. ಆವಾಗ ಪುನಃ ಅದೇ ಹೆಣ್ಣು ಮಕ್ಕಳು ಮಗಳು ಏನ್ ಮಾಡ್ತಾಳೆ, ತಾಯಿ ಮನೆಗೆ ಬರ್ತಾಳೆ. ಅಯ್ಯೋ ಆಗ ನಾನು ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ ಹಾಗೆ ಮಾಡಿದೆ ಅವನು ಹೊಡೆದ ಅಂತ ಹೇಳಿ ತಾರ ಮಾರ ಅಳಿಯನಿಗೆ ಬೈಯಲು ಪ್ರಾರಂಭ ಮಾಡ್ತಾರೆ.
ಆಗ ಈ ಮಗಳಲ್ಲಿ ಜಗಳಾಡ್ಲಿಕ್ಕೆ ಕಾರಣ ಯಾರು? ಈ ತಾಯಿಯೇ ಕಾರಣ. ತನ್ನ ತಾ ಗಂಡನೊಂದಿಗೆ ಮಾಡಿದಂಥ ಜಗಳ, ಶಾಂತಿ ಸಮಾಧಾನ ಒಳ್ಳೆ ರೀತಿಯಲ್ಲಿ ಜೀವಿಸಿಕೊಂಡು ಹೋಗ್ತಾ ಇದ್ದವರ ಹೆಣ್ಣು ಮಕ್ಕಳು ಅದೇ ರೀತಿಯಲ್ಲಿ ಇರ್ತಾರೆ ಅಂತ ತಾಯಂದಿರು ಮಕ್ಕಳಿಗೆ ಒಳ್ಳೆ ಬುದ್ಧಿಯನ್ನೇ ಹೇಳ್ತಾರೆ, ಈ ರೀತಿ ಶಾಂತಿ ಸಮಾಧಾನದಲ್ಲಿ ತಾಳಿಕೊಂಡು ಹೋಗ್ಬೇಕು ಅಂತೇಳಿ. ಕೆಲವರು ಬರೀ ಜಗಳ ಗಂಟೆಗಳಿದ್ದಾರೆ. ಆಗ ಈ ಮಗಳನ್ನು ಮದುವೆ ಮಾಡಿ ಕೊಟ್ಟಲ್ಲಿ ಕೂಡ ಅದೇ ಶಿಕ್ಷೆಯನ್ನು ಅನುಭವಿಸ್ತಾರೆ. ಕಡೆಗೆ ಅವರ ಮೇಲೆ ಬೈಯೋದು, ಅವರ ಮೇಲೆ ಕೇಸು ಕೊಡೋದು, ಅವರಿಗೆ ಶಾಪ ಹಾಕೋದಾಗ ಈ ಮಕ್ಕಳು ಈ ರೀತಿ ಹಾಳಾಗ್ಲಿಕ್ಕೆ ಕಾರಣ ಯಾರು? ತಾಯಿ. ಇಲ್ಲಿ ಕೂಡ ನನ್ನ ಕಣ್ಣೆದುರಿಗೆ ಮುಂದೆ ಒಂದು ವಿಷಯ ಕೂಡ ನಡೆಯಿತು. ನಾನು ಆಗ್ಲೇ ಹೇಳಿದಾಗೆ ತಾಯಿ ಅಂತವಳು, ಮಗಳು ಕೂಡ ಅಂತವಳಾಗಿದ್ದಾಳೆ. ಮಗಳು ಬೇರೆೊಬ್ಬರ ಜೊತೆಲಿ ಪ್ರೀತಿಸಿ ಮದುವೆಯಾದ್ಲು. ಆ ರೀತಿಯಲ್ಲಿ ಅದು ಬಹಳ ದೊಡ್ಡ ಒಂದು ವಿಷಯವೇ ನಡೆದು ಹೋಯಿತು. ಕಡೆಗೆ ಪರಿಸ್ಥಿತಿ ಎಲ್ಲೆಲ್ಲಿಯೋ ಹೋಯಿತು. ಪರಿಸ್ಥಿತಿ ತಾಯಿಯನ್ನು ತಾಯಿಯಂತೆ ಮಗಳು, ಅದಲ್ಲದೆ ತಾಯಿಯನ್ನು ಮೀರಿಸಿದಳು ಈಗ. ಹಾಗೆ ಈ ರೀತಿ ಆಗಬಾರದು ನನ್ನ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು ಯಾವಾಗಲೂ. ಅದಕ್ಕೆ ಹೇಳೋದು, ಹೆತ್ತ ತಂದೆಯ ದೋಷ ಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಅಂತ. ಆದರೆ ತಂದೆಯ ದೋಷ ಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಆದರೂ ಕೂಡ ಮತ್ತೆ ಆದರೂ ಆ ಸಂತಾನವನ್ನ ದೇವರು ತರುವವರಾಗಿದ್ದಾರೆ, ಸೇರಿಸಿಕೊಳ್ಳುವವರಾಗಿದ್ದಾರೆ. ಆದ್ರೆ ಕೀರ್ತನೆ ನೂರ ಒಂಬತ್ತು ಹದಿನಾಲ್ಕು ಹದಿನೈದರಲ್ಲಿ ನೋಡುವಾಗ ತಾಯಿಯ ಪಾಪ ಅಳಿದು ಹೋಗದಿರಲಿ, ಇದು ಯಾವಾಗಲೂ ಅಳಿಯಕ್ಕೆ ಸಾಧ್ಯವೇ ಇಲ್ಲ, ಅದು ಹಾಗೆಯೇ ಮುಂದುವರಿಯುತ್ತಾ ಹೋಗ್ತದೆ. ಕಾರಣ ಯಾಕೆಂದ್ರೆ ಆದಿಕಾಂಡದಲ್ಲಿ ನಾವು ನೋಡುವಾಗ ಆದಾಮನ ಮಾತು ಹೆಂಡತಿಯು ಮೀರಿದ ಕಾರಣ ದೇವರ ಮಾತನ್ನು ಗಂಡನು ತಿಳಿಸಿದಾಗ ಸೈತಾನನ ಮಾತನ್ನು ಹೆಂಡತಿ ಕೇಳಿ ಅವಳು ಶಾಪಗ್ರಸ್ತಳಾದಳು, ಗಂಡನನ್ನು ಕೂಡ ಶಾಪಗ್ರಸ್ತಳಾಗಿ ಮಾಡಿದಳು. ಆ ಒಂದು ಕೋಪ ಏನೇ ಆದರೂ ಕ ಇವತ್ತು ನಾವು ಅನೇಕ ಸ್ತ್ರೀಯರನ್ನು ನೋಡ್ತಾ ಇದ್ದೇವೆ. ಚರ್ಚಿಗೆ ಹೋಗ್ಬೋದು, ಪ್ರಾರ್ಥನೆ ಮಾಡ್ಬೋದು, ಏನೇ ಮಾಡ್ಬೋದು, ವಾಕ್ಯವನ್ನು ಸಾರ್ಬೋದು, ಹಾಡು ಹಾಡ್ಬೋದು, ಏನೇ ಮಾಡ್ಬೋದು. ಆದರೆ ಖಂಡಿತವಾಗಿ ಅವರು ಲೋಕದ ವಿಷಯ ಸೈತಾನ ಕಾರ್ಯಗಳನ್ನು ಬಿಟ್ಟು ಬರುವುದು ಖಂಡಿತವಾಗಿ ಸಾಧ್ಯವಿಲ್ಲ. ಎಲ್ಲೋ ಒಬ್ಬೊಬ್ಬರು ಅಂಥ ಸ್ತ್ರೀಯರನ್ನು ನೋಡಿದಾಗಲೇ ಗೊತ್ತಾಗ್ತದೆ, ಅಂಥ ಪುರುಷರನ್ನು ಕೂಡ ನೋಡಿದಾಗಲೇ ಗೊತ್ತಾಗ್ತದೆ. ಇದಕ್ಕೆ ಹೇಳುವಂಥದ್ದು ಪಿತೃಗಳ ಪಾಪ, ಹಿರಿಯರ ಪಾಪ ಎಂಬುದಾಗಿ. ಆದ್ದರಿಂದ ಮಕ್ಕಳ ಜೀವನಕ್ಕೂ ತಂದೆ ತಾಯಿಗಳೇ ಕಾರಣರಾಗ್ತಾರೆ. ಆದ್ರಿಂದ ಬಹಳ ಎಚ್ಚರ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದಕ್ಕೆ ಪರಿಹಾರ ಏನಪ್ಪ ಅಂತ ಕೇಳೋದಾದ್ರೆ, ಖಂಡಿತವಾಗಿಯೂ ಯೌವನಸ್ಥ ಮಕ್ಕಳೇ, ಇದೇ ಗಂಡು ಮಕ್ಕಳಾಗಿರ್ಬೋದು ಹೆಣ್ಣು ಮಕ್ಕಳಾಗಿರ್ಬೋದು, ಇದಕ್ಕೆ ಪರಿಹಾರ ಏನಪ್ಪ ಅಂದ್ರೆ ಯೆಹೆಜ್ಕೇಲ ಹದಿನೆಂಟನೇ ಅಧ್ಯಾಯವನ್ನು ಓದಿದಾಗ ಅಲ್ಲಿ ಗೊತ್ತಾಗ್ತದೆ, ಹಿರಿಯರು ಮಾಡಿದಂಥ ಪಾಪಗಳು ದೇವರ ವಾಕ್ಯಕ್ಕೆ ವಿರುದ್ಧವಾದಂತಲ್ಲಿ ಗೊತ್ತಾದಾಗ ಅಂಥ ಪಾಪಗಳನ್ನು ಬಿಟ್ಟು ದೇವರ ವಾಕ್ಯಕ್ಕೆ ಸರಿಯಾಗಿ ನಡ್ಕೊಂಡು ತಂದೆಯ ಪಾಪಗಳಿಗೆ ತಾಯಿಯ ಪಾಪಗಳಿಗಾಗಿ ಪಶ್ಚಾತ್ತಾಪ ಪಟ್ಟು ಯೌವನಸ್ಥ ಮಕ್ಕಳೇ, ಹುಡುಗರು ಮತ್ತು ಹುಡುಗಿಯರು ಈ ತಂದೆಯ ಪಾಪ ತಾಯಿಯ ಪಾಪ ನಮ್ಮ ಮೇಲೆ ಬರಬಾರದಪ್ಪ ಅಂತೇಳಿ ಇದನ್ನು ಅರ್ಥ ಮಾಡಿಕೊಂಡು ಅಂಥ ಪಾಪಗಳನ್ನು ಬಿಟ್ಟು ದೇವರ ವಾಕ್ಯದಂತೆ ಜೀವಿಸಿದರೆ ಅಂಥವರು ಖಂಡಿತವಾಗಿ ಬಾಳೆ ಬಾಳುತ್ತಾರೆ, ನನ್ನಿಂದ ಆಶೀರ್ವಾದವನ್ನು ಹೊಂದುತ್ತಾರೆ ಎಂಬುದಾಗಿ ಯೆಹೆಜ್ಕೇಲ ಹದಿನೆಂಟನೇ ಅಧ್ಯಾಯವನ್ನು ಪೂರ್ತಿ ಓದಿದಾಗ ಅಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಯೋಹಾನ ಆರು ಮೂವತ್ತ ಏಳು ಕೂಡ ಓದಿದಾಗ, ನನ್ನ ಬಳಿಗೆ ಬಂದವರನ್ನು ನಾನು ಎಂದಿಗೂ ತಳ್ಳಿ ಬಿಡುವುದಿಲ್ಲ ಎಂಬುದಾಗಿ ಅಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಹಾಗೆ ತಂದೆ ತಾಯಿಗಳ ಪಾಪವು ಅರ್ಥವ ನಮಗೆ ತಿಳಿದ ಮೇಲೆ, ದೇವರು ಸತ್ಯ ಸುವಾರ್ತಿಕರ ಮುಖಾಂತರ ತಿಳಿಸಿದ ಮೇಲೆ, ಸತ್ಯ ಎಂದು ಅರ್ಥವಾದ ಮೇಲೆ ಅಂಥದಕ್ಕೆ ಪಶ್ಚಾತ್ತಾಪ ಪಟ್ಟು ಖಂಡಿತವಾಗಿ ದೇವರ ವಾಕ್ಯದಂತೆ ಜೀವಿಸಲು ಪ್ರಾರಂಭವಾದರೆ ಆ ಪಾಪಗಳು ಬರುವುದೇ ಇಲ್ಲ. ಅಂಥವರು ದೇವರ ಆಶೀರ್ವಾದವನ್ನು ಹೊಂದೇ ಹೊಂದುತ್ತಾರೆ. ಇಲ್ಲದಿದ್ದರೆ ಖಂಡಿತವಾಗಿ ತಂದೆಯ ಪಾಪಗಳು ಗಂಡು ಮಕ್ಕಳ ಮೇಲೆ, ತಾಯಿಯ ಪಾಪ ಹೆಣ್ಣು ಮಕ್ಕಳ ಮೇಲೆ ಖಂಡಿತವಾಗಿ ಬಂದೇ ಬರುತ್ತದೆ. ಬಹಳ ಎಚ್ಚರವಾಗಿರಬೇಕು. ಹಾಗೆ ಈ ವಾಕ್ಯವನ್ನು ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನ ನನ್ನ ಸಹೋದರಿಯರಿಗೆ ಮತ್ತು ಅವರ ಮಕ್ಕಳಿಗೂ ಹಾಗೂ ನನ್ನ ಸಹೋದರರಿಗೆ ಮತ್ತು ಅವರ ಮಕ್ಕಳಿಗೂ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ಏನಾದರೂ ಇದಕ್ಕೆ ಅವಿಧೇಯರಾಗಿದ್ದರೆ, ಖಂಡಿತವಾಗಿ ತಪ್ಪಾಗಿ ನಡೆದುಕೊಂಡಿದ್ದರೆ ಅವರನ್ನು ಕ್ಷಮಿಸಿ ಕರ್ತನೆ. ತಿಳಿದೋ ತಿಳಿಯದೇನೋ ತಪ್ಪುಗಳು ಬಂದು ಹೋಗಿರ್ಬೋದು. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.